ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ನನ್ನ ರೊಟೀನ್ ಏನೆಲ್ಲ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, ಏಕೆಂದರೆ ಇವತ್ತು ನಮ್ಮ ಮನೆಯಲ್ಲಿ ಹಬ್ಬ. ಹಾಗಾಗಿ ಯಾವ ರೀತಿ ಹಬ್ಬ ಎಲ್ಲ ಮಾಡ್ತಾಯಿದ್ದೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ಹಬ್ಬ ಅಂದರೆ, ಇವಾಗ ಶ್ರಾವಣ ಮಾಸದಲ್ಲಿ ವರಲಕ್ಷ್ಮಿ ಹಬ್ಬ ಆಗ್ತಿದ್ದಂಗೆ ಮಕ್ಕೆ ಹಬ್ಬ ಬರುತ್ತೆ. ಆ ಮಕ್ಕೆ ಹಬ್ಬ ನಮ್ಮ ಮನೇಲೂ ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ಬನ್ನಿ, ಇವಾಗ ಮಕ್ಕೆ ಹಬ್ಬ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಹಾಗೆ ಸಿಂಪಲಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇವಾಗ ಬೆಳಗ್ಗೆನೇ ಇವಾಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಇವಾಗ ದೇವ್ರ ದೀಪ ಹಚ್ಚಿದ್ದೀನಿ. ನೋಡ್ತಾ ಇರೋದು ದೇವ್ರ ಮನೆಯಲ್ಲಿ ಬಟನ್ಸ್ ರೋಸ್ ಇತ್ತು ಸ್ವಲ್ಪ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದು, ಅದನ್ನು ಹಾಗೆ ಫ್ರಿಜ್ಜಲ್ಲಿಟ್ಟಿದೆ. ಅದನ್ನೆಲ್ಲ ಇವಾಗ ನೀಟಾಗಿ ಜೋಡಿಸಿ, ಮತ್ತು ದೇವರ ಪಾತ್ರೆಗಳೆಲ್ಲ ಸ್ವಲ್ಪ ಎಲ್ಲ ಇತ್ತು, ನೀಟಾಗಿ ಎಲ್ಲ ತಿರ್ಗಾ ಹುಣಸೆ ಹುಳಿ ಹಾಕಿ ಎಲ್ಲ ನೀಟಾಗಿ ತೊಳೆದಿಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡು ಬಳಸಿದ್ದೆ ಅಲ್ವಾ, ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿಟ್ಟಿದ್ದೀನಿ. ಇವಾಗ ಫೈನಲಿ ಊರಿಗೆ ಬಂದ್ವಿ, ನಮ್ಮ ಅತ್ತೆ ಮನೆಗೆ, ಊರಿಗೆ. ಇವಾಗ ನಾವು ಮಕ್ಕೆ ಹಬ್ಬ ಮಾಡ್ತಾ ಇರೋದು ಬಂದು ನಮ್ಮ ಅತ್ತೆ ಮನೆಯಲ್ಲಿ, ನಮ್ಮ ಮನೇಲಲ್ಲ. ಇವಾಗ ನಮ್ಮ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೇಲಿ ಇಡ್ಲಿ ಮತ್ತು ಗೊಜ್ಜು ಎಲ್ಲ ಮಾಡಿದ್ವಿ. ಎಲ್ಲ ತಿಂಡಿ ಎಲ್ಲ ಆಯಿತು. ತಿಂಡಿ ಆದಮೇಲೆ ಇವಾಗ ನಮ್ಮ ಅತ್ತೆ ಮನೆಗೆ ಊರಿಗೆ ಬಂದ್ವಿ.
ಹಾಂ ಹಾಂ ಬಂದೆ.
ಇವಾಗ ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಬಂದು ಸ್ವಲ್ಪ ಏನೋ ಗ ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರು ಸ್ವಲ್ಪ ಹಬ್ಬಕ್ಕೆ ಅಂತ ಬರ್ತಾಯಿದ್ರು ಇಲ್ಲಿಗೆ. ಆಗ ಸ್ವಲ್ಪ ಗಾಡಿಯಿಂದ ಬಿದ್ದು ಸ್ವಲ್ಪ ಏಟ್ ಮಾಡ್ಕೊಂಡು ಇವಾಗ ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಇವಾಗ ನಾನು ಒಬ್ಬಳೇ ಇರೋದು ಮನೇಲಿ. ಇವಾಗ ನಾನೇ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಹಬ್ಬಕ್ಕೆ ಎಡೆ ಇಡೋಕ್ಕೆ ಹಬ್ಬದ ತಯಾರಿ ಎಲ್ಲ ನಾನೇ ಮಾಡ್ಕೊತಾ ಇದ್ದೀನಿ. ಚಿಕನು ಮಟನು ಎಲ್ಲ ಅಡುಗೆ ಮಾಡಿಕೊಂಡು ನಾನೇ ಎಲ್ಲ ಮಸಾಲೆ ರುಬ್ಬಿ ನಾನೇ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನೇ ವೀಡಿಯೋ ಮಾಡಿಕೊಂಡು ಅಡುಗೆ ಎಲ್ಲ ಮಾಡ್ತಾಯಿದ್ದೀಯಲ್ವ, ಹಾಗಾಗಿ ಮನೆಯೆಲ್ಲ ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ ನಿಮಗೆ ತೋರಿಸ್ಲಿಕ್ಕೆ ಅಂತ. ಇವಾಗ ಚಿಕನ್ ಎಲ್ಲ ಹಾಕಿದ್ದೀನಿ, ಚಾಪ್ಸ್ ಮಾಡೋಣ ಅಂತ ಅಂದ್ಬಿಟ್ಟು. ಚಿಕನು ಈಗ ಒಂದು ಸೈಡ್ ಆಗ್ತಾಯಿದೆ. ಇವಾಗ ನೋಡ್ತಾ ಇರ್ಬೋದು, ಮಟನು ಕೂಡ ತೆಗ್ದಿಟ್ಟಿದ್ದಾರೆ. ಮಟನು ಕೂಡ ಒಂದು ನಾಲ್ಕು ಕೆ ಜಿ ಏನೋ ತೆಗ್ದಿಟ್ಟಿದ್ದಾರೆ. ಈಗ ನೋಡಿ ಎಲ್ಲ ಹಾಗೆ ಇದೆ, ತಂದು ಹಾಗೆ ಇಟ್ಟಿದ್ದಾರೆ, ಏನು ಕೂಡ ಕಟ್ ಮಾಡಿಲ್ಲ. ಅದನ್ನು ಇವಾಗ ನೀಟಾಗಿ ನಾನೇ ಕೂತ್ಕೊಂಡು ಮಟನ್ ಎಲ್ಲ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪ ಪೀಸಾಗಿ ಕಟ್ ಮಾಡಿರ್ತಾರೆ. ಅದನ್ನು ನೀಟಾಗಿ ಇವಾಗ ಸ್ವಲ್ಪ ನೀಟಾಗಿ ಕಟ್ ಮಾಡಿಕೊಂಡು ನಾನೇ ಇವಾಗ ಮಟನ್ನಾಗೆ ಅರಿಶಿನ ಈರುಳ್ಳಿ ಮಸಾಲೆ ಎಲ್ಲ ರುಬ್ಬಿ ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಇವಳು ಬಂದು ಪಾಪು ಹಬ್ಬಕ್ಕೆ ಅಂದ್ಬಿಟ್ಟು ನೀಟಾಗಿ ರೆಡಿಯಾಗಿ ಅವ್ರ ಮಮ್ಮಿ ಹತ್ರ ಬಳೆ ಸರ ಎಲ್ಲ ಹಾಕಿಸ್ಕೊಂಡು ನೀಟಾಗಿ ರೆಡಿಯಾಗಿ ಬಂದಿದ್ದಾಳೆ ನನ್ನ ವಾರಗಿತ್ತಿ ಮಗಳು. ಹಾಗೆ ನೋಡ್ತಾ ಇದ್ದೀರಲ್ಲ, ಮಟನು ಕೂಡ ಫೈನಲಿ ಪ್ರಿಪೇರ್ ಆಯಿತು. ಇವಾಗ ಅರಿಶಿನ ಈರುಳ್ಳಿ ಎಲ್ಲ ಹಾಕಿ ಮತ್ತು ಫೈನಲಿ ಮಸಾಲೆ ಕೂಡ ಹಾಕಿದ್ದೀನಿ. ಇವಾಗ ಮಟನ್ ಸು ಸಾಂಬಾರು ಕೂಡ ರೆಡಿ ಆಗಿ ಆಯ್ತಾ ಇದೆ. ಇವಾಗ ಕೆಳಗಡೆ ನೋಡ್ತಾ ಇರ್ಬೋದು ವೆಜ್ ಪಲಾವ್ ಕೂಡ ರೆಡಿಯಾಗಿದೆ, ತರಕಾರಿ ಹಾಕಿ ವೆಜ್ ಪಲಾವು. ಹಾಗೆ ಚಿಕನ್ ಚಾಪ್ಸ್ ಕೂಡ ರೆಡಿ ಆಯಿತು. ಹಾಗೆ ಮಟನ್ ಸಾಂಬಾರು ಕೂಡ ಬೇಯ್ತಾ ಇದೆ. ಇನ್ನೊಂದು ಸೈಡ್ ಬಂದು ಮೊಟ್ಟೆನೂ ಕೂಡ ಬೇಯ್ಲಿಕ್ಕೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಸೌತೆಕಾಯಿ ಎಲ್ಲ ತೆಗೆದಿಟ್ಟಿದೆ. ಸೌತೆಕಾಯಿ ಮತ್ತು ಈರುಳ್ಳಿ ಎಲ್ಲ ಕೂದಿಡಬೇಕು ಸಂಜೆ ನೈಟ್ ಊಟಕ್ಕೆ. ಹಾಗೆ ನಮ್ಮ ಅತ್ತಿಗೆ ಮಗ ಬಂದಿದ್ದಾನೆ, ಹಾಗೆ ಅಜ್ಜಿ ಎಲ್ಲ ಬಂದಿದ್ದಾರೆ, ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗೆ ಅಕ್ಕಂಗೆ ನೋಡ್ತಾ ಇರ್ಬೋದು, ಫೈನಲಿ ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲಿಂದ ಎಲ್ಲ ಬಂದು ಕೂತಿದ್ದಾರೆ. ಅವರ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಲ್ವ, ಎಲ್ರಿಗೂ ಗೊತ್ತಾಯಿತು. ಹಾಗಾಗಿ ಎಲ್ಲ ನೋಡಲಿಕ್ಕೆ ಅಂದ್ಬಿಟ್ಟು ಬಂದಿದ್ದಾರೆ. ಹಾಗೆ ಹಬ್ಬನೂ ಇದೆ ಅಲ್ವ ಇವತ್ತು, ಹಾಗಾಗಿ ಹಬ್ಬನೂ ಮುಗಿಸ್ಕೊಂಡು ಒಟ್ಟಿಗೆ ಫೈನಲಿ ಹೋಗ್ತಾರೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಮೈಸೂರಿಂದ ಅವ್ರ ಮಗಳು, ಅಳಿಯ, ನಮ್ಮ ಚಿಕ್ಕ ಮಾವ ಎಲ್ಲ ಬಂದಿದ್ದಾರೆ. ನಾನು ಕೂಡ ಫೈನಲಿ ಅಡುಗೆಲ್ಲ ರೆಡಿ ಮಾಡಿಟ್ಟು ನೋಡ್ತಾ ಇದ್ದೀರಲ್ಲ, ನಮ್ಮ ದೊಡ್ಡತ್ತೆ ಎಲ್ಲ ಬಂದಿದ್ದಾರೆ. ಫೈನಲಿ ಕೂತ್ಕೊಂಡೆಲ್ಲ ಮಾತಾಡ್ತಾ ಇದ್ದೀವಿ. ಹಾಗೆ ಈ ರೀತಿ ಹಬ್ಬದ ದಿನ ಎಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ ಹಳ್ಳೀಲಿ ಈ ರೀತಿ ಹಬ್ಬ ಮಾಡೋದು ತುಂಬಾ ಖುಷಿ ಇರುತ್ತೆ. ಹಬ್ಬ ಅಂದಾಗ ನಾವು ನಾವೇ ಮನೆ ಜನ ಮಾಡೋದಕ್ಕಿಂತ ಈ ರೀತಿ ಎಲ್ಲ ನೆಂಟರು ಎಲ್ಲ ಸೇರಿ ಒಟ್ಟಾಗಿ ಹಬ್ಬ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ಮೊಟ್ಟೆ ಎಲ್ಲ ಬೇಯಿ ಬೇಯಿಸಿದೆ ಅಲ್ವಾ, ಅದನ್ನು ನಮ್ಮ ಅತ್ತಿಗೆ ಮಗಂಗೆ ಕೊಟ್ಟಿದ್ದೀನಿ, ಮೊಟ್ಟೆ ಬಿಡಿಸು ಸ್ವಲ್ಪ ಅಂತ. ಇವಾಗ ಅವನು ಕೂಡ ಈಗ ಇಸ್ಕೊಂಡು ಮೊಟ್ಟೆ ಎಲ್ಲ ಬಿಡಿಸ್ತಾ ಇದ್ದಾನೆ. ಹಾಗೆ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು. ಫೈನಲಿ ನೈಟು ಈಗ ಎಡೆಗೆ ಕೊಡೋಕೆ ಇನ್ನೇನೋ ಟೈಮ್ ಆಗ್ತಾಯಿದೆ. ನಮ್ಮ ಅತ್ತೆನೂ ಕೂಡ ಎಲ್ಲ ಎಡೆ ಕೊಡಲಿಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಅಡುಗೆ ಎಲ್ಲ ಆಯಿತು. ಬಂದವರು ಹೋದವ್ರಿಗೆ ಒಂದು ಎರಡು ಮೂರು ಸಲ ಟೀ ಎಲ್ಲ ಮಾಡಿಕೊಟ್ಟೆ. ನಾನೇ ಕುಡಿಲಿಲ್ಲ, ನನಗಂತೂ ತುಂಬಾ ತಲೆನೋವ್ತಾಯಿತ್ತು. ಹಾಗಾಗಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ, ಹಾಗೆ ಮುದ್ದೆನೂ ಕೂಡ ಬೇಗ ಬೇಗ ಮಾಡಿಬಿಡೋಣ ಅಂತ. ಇವಾಗ ನೋಡಿ ಮುದ್ದೆ ಎಲ್ಲ ಆಯಿತು. ಮುದ್ದೆ ಎಲ್ಲ ಆದಮೇಲೆ ಇವಾಗ ಫೈನಲಿ ಎಡೆ ತುಂಬಿಟ್ಟಿದ್ದಾರೆ. ಜಮೀನು ಹತ್ರ ಮಕ್ಕೆ ಕಲ್ಲಿದೆ, ಮಕ್ಕೆ ಕಲ್ಲಿಗೆ ಹಿರಿಯರಿಗೆ ಅಲ್ಲಿ ಹೋಗಿ ಎಡೆ ಇಡೋ ಅಂಥ ಸಂಪ್ರದಾಯ. ಹಾಗಾಗಿ ಇವಾಗ ಎಲ್ಲ ಮಾಡಿರೋ ಅಡುಗೆ ಎಲ್ಲ ಇವಾಗ ಎಡೆ ತುಂಬಿಟ್ಟು ಇವಾಗ ಆಯಿತು. ಇವಾಗ ಎಡೆ ತಗೊಂಡು ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ಇವಾಗ ನಮ್ಮ ಅತ್ತೆ ಎಲ್ಲ ಎಡೆ ಎಲ್ಲ ತುಂಬಿಟ್ಟು ಇವಾಗ ಫೈನಲಿ ಎಡೆ ಕಲ್ಲು ಎಡೆ ಇಡೋಕ್ಕೆ ಅಂತ ಮಕ್ಕೆ ಕಲ್ಲು ಹತ್ರ ಬಂದಿದ್ದಾರೆ. ಜಮೀನು ಹತ್ರ ಪೂರ್ತಿ ನಮ್ಮ ಜನ ಏನಿದ್ದಾರೆ ನಮ್ಮ ನೆಂಟರು ಪೂರ್ತಿ ಎಲ್ಲ ಇದೇ ರೀತಿ ಜಮೀನು ಹತ್ರ ಬಂದು ಮಕ್ಕೆ ಕಲ್ಲಿಗೆ ಈ ರೀತಿ ತ ಅಡುಗೆ ಮಾಡಿರೋದನ್ನೆಲ್ಲ ಬಡಿಸಿ ಪೂಜೆ ಮಾಡುವಂಥ ಪದ್ಧತಿ ಇದು. ಹಿರಿಯರಿಗೆ ಸಲ್ಲುವಂಥದ್ದು, ಮಕ್ಕೆ ಕಲ್ಲಿಗೆ ಎಡೆ ಇಟ್ಟು ಈ ರೀತಿ ಪೂಜೆ ಮಾಡೋವಂಥದ್ದು.
ಎರಡರಲ್ಲಿ ಇರಬೇಕಾ ಅದೇ ಕಿತ್ಬಿಡ.
ಹಾಂ, ಬನ್ನಿ ಮಾಡಿ. ನಾ ಇಲ್ಲಿ ನಿಂತ ಹತ್ರ ನಿಂತ್ಕೊ ಮಾಡಲ್ಲ.
ಬನ್ನಿ, ಮಾಡೋದು ಮಾಡಿ.
ಊಟ ಮಾಡಲ್ಲ ಅವರು. ಭಯ ಬೀಗ ನೋಡಿ.
ಅಮಾವಾಸ್ಯೆ ಅಮಾವಾಸ್ಯೆ ಐತೆ ಅಂದೆ.
ಹ್ಞೂ, ಪರವಾಗಿಲ್ಲ.
ನಾವು ಜಾಸ್ತಿ.
ನೋವು ಕಡಿಮೆ ಆಗಿದೆ. ಹೌದು,
ನಮ್ದು
ಇದು ಮಾಡ್ಬಿಡು.
ಇದಾ ಇದು
ಎಲ್ಲ
ತಾತ, ಅಪ್ಪ, ಯಾರು ಸತ್ತೋಗಿರೋದು?
ಆಮೇಲೆ ಕೊಡ್ತಾರೆ, ಈಗ ಹೇಳೋಕ್ಕಾಗಲ್ಲ.
ಮತ್ತು ಮಕ್ಕೆ ಕಲ್ಲಿಗೆಲ್ಲ ಪೂಜೆ ಮಾಡಿ ಎಡೆ ಇಟ್ಟು ಈ ಕಡೆ ಸೈಡಿಗೆ ಬಂದು ನಿಂತಿದ್ದಾರೆ. ಈ ಮನೆಯಲ್ಲಿ ನಾವು ಪಕ್ಷದ ದಿನ ಯಾವ ರೀತಿ ಎಡೆ ಇಟ್ಟು ಹೊರಗಡೆ ಮನೆಯಿಂದ ಈಚೆ ಬರ್ತೀವಿ, ಆ ರೀತಿಯ ಕಲ್ಲತ್ರ ಎಲ್ಲ ಎಡೆ ಇಟ್ಟು ಎಲ್ಲ ಪೂಜೆ ಮಾಡಿ ಎಲ್ಲ ಈ ಕಡೆ ಬಂದು ಸೈಡಲ್ಲಿ ನಿಂತಿದ್ದಾರೆ. ಮತ್ತು ಮಕ್ಕೆ ಹಬ್ಬದಲ್ಲಿ ಹೆಂಗಸರು ಯಾರೂ ಹೋಗೋದಿಲ್ಲ ಜಮೀನ್ ಹತ್ರ, ಬರೀ ಗಂಡಸರೇ ಮಾತ್ರನೇ ತಗೊಂಡೋಗಿ ಎಡೆ ಇಡುವಂಥದ್ದು ಇದು ಪದ್ಧತಿ. ಹೆಂಗಸರು ಯಾರೂ ಹೋಗಲ್ಲ, ಬರೀ ಗಂಡು ಮಕ್ಕಳು ಮಾತ್ರ ಹೋಗೋಂಥದ್ದು. ಈ ಮನೆಯಲ್ಲಿ ಹಿರೀಕರು ಇರ್ತಾರಲ್ವ, ಅತ್ತೆ ಇದು ಮಾವ, ಹಾಗಾಗಿ ಇವ್ರ ಮನೇಲಿರೋಂಥ ಗಂಡಸರು ನಾವೆಲ್ಲ ಅಡುಗೆ ಮಾಡಿ ಕೊಟ್ಟರೆ ಈ ರೀತಿ ತೊಗೊಂಡು ಬಂದು ಎಡೆ ಇಟ್ಟು ಈ ರೀತಿ ಸೈಡಲ್ಲಿ ಒಂದು ಅರ್ಧ ಗಂಟೆ ಒಂದು ಕಾಲು ಗಂಟೆ ಇರ್ತಾರೆ. ಆಮೇಲೆ ಅಲ್ಲೇ ಕೂತು ಊಟ ಮಾಡೋರು ಮಾಡ್ತಾರೆ. ಯಾಕೆಂದರೆ ಎಡೆ ಇಡುವಂಥ ಹಿರಿಯಕರು ದೇವ್ರ ಪ್ರಸಾದ ಅಂತ ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡು ಅಲ್ಲೇ ಊಟನೂ ಕೂಡ ಮಾಡ್ತಾರೆ. ಹಾಗೆ ಮನೆಗೂ ಕೂಡ ಸ್ವಲ್ಪ ತೊಗೊಂಡು ಬರ್ತಾರೆ ನಮ್ಗಳಿಗೆ ಊಟ ಮಾಡಲಿಕ್ಕೆ. ಈ ರೀತಿ ಮಕ್ಕೆ ಹಬ್ಬನ ನಮ್ಮ ಕಡೆ ಹಳ್ಳಿಯಲ್ಲಿ ಆಚರಣೆ ಮಾಡ್ತೇವೆ. ಮತ್ತು ನೀವು ಕೂಡ ಆಚರಣೆ ಮಾಡ್ತಾರೆ ಯಾವ ರೀತಿ ಅಂತ ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇವಾಗ ಫೈನಲಿ ಇವಾಗ ಎಡೆ ಎಲ್ಲ ಇಟ್ಟಾಯ್ತಲ್ವ. ಇವಾಗ ಮನೇಲೂ ಕೂಡ ಅಕ್ಕಪಕ್ಕದ ಮನೆಯವ್ರನ್ನ ಮತ್ತು ನೆಂಟರು ಎಲ್ಲರನ್ನೂ ಕರೆದು ಊಟ ಬಡಿಸುವಂಥ ಸಮಯ. ಇವಾಗ ಬಂದು ದೇವ್ರ ಹತ್ರ ಹಾಗೆ ಮಾಡಿರುವಂಥ ಅಡುಗೆ ಎಲ್ಲ ಇಟ್ಟು ನಮ್ಮ ಅತ್ತೆ ಇವಾಗ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ಈ ಪೂಜೆ ಎಲ್ಲ ಆದಮೇಲೆ ಅದನ್ನು ತಗೊಂಡೋಗಿ ಮನೆ ಮೇಲೆ ಹಂಚಿನ ಮೇಲೆ ಇಡ್ತಾರೆ. ಅಲ್ಲಿ ಪ್ರಾಣಿಗಳು ಬಂದು ತಿಂತವೆ. ಮನೇಲಿ ಇನ್ನೂ ಮೀಸಲು ಮಾಡಿಲ್ಲಲ್ವ, ಹಾಗಾಗಿ ಇನ್ನೂ ಯಾರೂ ಊಟ ಮಾಡಿಲ್ಲ. ಊಟ ಮಾಡೋ ಮಿನ್ ಮುಂಚೆ ಮಾಡಿರುವಂಥ ಅಡುಗೆ ಎಲ್ಲ ಸ್ವಲ್ಪ ಸ್ವಲ್ಪ ಒಂದು ತಟ್ಟೆಗೆ ಹಾಕಿ ಇವಾಗ ಇಟ್ಕೊಂಡು ಇವಾಗ ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಅದನ್ನು ತಗೊಂಡೋಗಿ ಹಂಚಿನ ಮೇಲೆ ಇಡ್ತಾರೆ. ಇವಾಗ ಫೈನಲ್ ಇವಾಗ ನಮ್ಮ ಮಾವ, ನಮ್ಮ ಮಾವನ ಬೀಗರು, ನನ್ನ ವಾರ್ಗಿತಿಯವರಪ್ಪ ಮತ್ತು ಅವಳ ಪಾಪು ಮೂರು ಜನ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ.
ಊಟ ಮಾಡೋದಂತ ಜಾಸ್ತಿ ಕಮ್ಮಿ.